ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ನಿಮ್ಮನ್ನೆಲ್ಲ ಈಗ ಎಲ್ಲಿ ಕರ್ಕೊಂಡು ಹೊಂಟೀನಿ ಅಂತೀರೇನ್ರಿ? ಮತ್ತು ಮೊನ್ನೆ ಅಂತೂ ಏಕಾದಶಿ ದಿವಸ ಶ್ರೇಷ್ಠವಾದ ದೇವರು ಉಡುಪಿ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಆಯ್ತ್ರಿ. ಮುಂದೆ ನಾವು ಎಲ್ಲೇ ಹೋದರೂ ಹೆಂಗ್ರಿ, ಒಂದು ಊರಿಗೆ ಹೋಗೀವಿ ಅಂತಂದ್ರೆ ಅಲ್ಲಿ ಸುತ್ತಮುತ್ತ ಏನೇನು ಫೇಮಸ್ ಅವ ಅಷ್ಟರೇ ನೋಡಿ ಬರ್ಬೇಕನ್ನೋದು ನಮ್ಮದು. ಹೀಗಾಗಿ ಅಲ್ಲಿ ಉಡುಪಿ ಒಳಗೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಕೂಡಲೇ ಇದಕ್ಕೆ ಹೊಂಟೀವ್ರಿ ನಾವು, ಪಾಜಕಕ್ಕೆ ಹೊಂಟೀವ್ರಿ. ಪಾಜಕಕ್ಕೆ ಹೋಗ್ಬೇಕಾದ್ರೆ ಹಾದಿ ಒಳಗೆ ದುರ್ಗಾದೇವಿ ಗುಡಿ ಬರ್ತದ್ರಿ. ಆ ದುರ್ಗಾದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ನಾವು ಪಾಜಕ ಕ್ಷೇತ್ರಕ್ಕೆ ಹೋಗ್ಬೇಕ್ರಿ. ಅದಕ್ಕೆ ಈಗೇನದ ದುರ್ಗಾ ದೇವಸ್ಥಾನಕ್ಕೆ ಹೋಗುಣ್ರಿ, ದುರ್ಗಾದೇವಿ ದರ್ಶನ ತಗೋಣು. ಮತ್ತು ಈಗ ಕಲಿಯುಗದೊಳಗೆ ನರಸಿಂಹದೇವರು, ದುರ್ಗಾದೇವಿ, ಹನುಮಂತ ದೇವರು ಇವ್ರದ್ದು ಮಹಿಮೆ ಅಪಾರ ರೀ. ಮತ್ತು ದುರ್ಗಾದೇವಿಗೆ ಮ್ಯಾಲೆ ಎತ್ತರ ಮೇಲೆ ಇದ್ದಾಳ್ರಿ, ಒಂದಿಷ್ಟು ಸ್ಟೆಪ್ಸನ್ನು ಏರಿ ಹೋಗಬೇಕು. ಇದಕ್ಕೊಂದು ಸ್ಟೋರಿ ನನಗೊಬ್ರು ಹೇಳ್ಯಾರ, ಎಷ್ಟು ಖರೇನೋ ಎಷ್ಟು ಹೆಂಗೆ. ಯಾಕಂದ್ರೆ ಒಂದು ಈಗ ಏನಾಗ್ಬಿಟ್ಟದ್ರಿ, ಒಂದೊಂದು ಬುಕ್ಸ್ ಒಳಗೆ ಒಂದೊಂದು ಟೈಪ್ ಸ್ಟೋರೀಸ್, ಮತ್ತು ಒಬ್ಬೊಬ್ರು ಒಂದೊಂದು ಟೈಪ್ ಹೇಳ್ತಾರೆ. ನನಗೆ ಗೊತ್ತಿದ್ದನ್ನು ಹೇಳ್ತೀನಿ ನೋಡ್ರಿ. ಮತ್ತು ಇಲ್ಲಿ ಒಳಗೆ ಎಂಟ್ರಿ ಕೊಟ್ಟ ತಕ್ಷಣ ಮೊದಲ ವರಾಹ ದೇವರು ಮತ್ತು ರಕ್ತೇಶ್ವರಿ ದರ್ಶನ ಮಾಡಿಕೊಂಡು ದುರ್ಗಾದೇವಿ ದರ್ಶನ ತಗೊಳ್ಳೋದ್ರಿ. ನೋಡಿದ್ರಲ್ಲ ಇಲ್ಲಿ ವರಾಹ ದೇವರು ಮತ್ತು ರಕ್ತೇಶ್ವರಿ ದರ್ಶನ ಎಷ್ಟು ಚಂದ. ಭಾಳ ಸೈಲೆಂಟ್ ರೀ, ಜನರು ಅಷ್ಟೊಂದು ಇರಂಗಿಲ್ಲ ರೀ ಯಾರು. ಹಿಂಗೆ ನೋಡ್ಲಿಕ್ಕೆ ಬರೋರು ಅಷ್ಟ ಪ್ರವಾಸಿಗರು ಬರ್ತಾರ್ರಿ. ಭಾಳ ಶಾಂತದ. ಮತ್ತು ಇಂಥಲ್ಲೆಲ್ಲ ಹೋದಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಯತಿಗಳು ವಾಸಸ್ಥಾನ ಬಂದು ಹೋಗಿರ್ತಾರೆ, ಇಲ್ಲಿ ದಿನನಿತ್ಯ ನಡೆದಾಡ್ದಿರ್ತಾರಲ್ರಿ. ಹೀಗಾಗಿ ಈ ಕ್ಷೇತ್ರಗಳ ಒಂದು ಮಹಿಮಾನೇ ಬೇರೆ ಇರ್ತದ್ರಿ, ಪಾಸಿಟಿವ್ನೆಸ್ನಿಂದ ತುಂಬಿ ಬಿಟ್ಟಿರ್ತದ್ರಿ. ಯಾವಾಗಾರ ವರ್ಷಕ್ಕೆ ಒಂದು ಸರಿ ಎರಡು ಸರಿ ಇಂಥಲ್ಲಿ ಹೋಗ್ಬೇಕ್ರಿ ನಾವು, ಅದ್ರ ಬಗ್ಗೆನೂ ನಮಗೆ ಗೊತ್ತಾಗ್ತದೆ. ನೋಡ್ರಿ, ದುರ್ಗಾದೇವಿ ದರ್ಶನ ಮಾಡ್ಕೋರಿ, ಬೇಡ್ಕೋರಿ. ಮತ್ತು ಇದಕ್ಕೊಂದು ಸ್ಟೋರಿ ಅದ ರೀ. ಪರಶುರಾಮ ದೇವರು ಮತ್ತು ಮಧ್ವಾಚಾರ್ಯರು ಇಬ್ಬರು ಮಾತಾಡ್ಕೋತ ಕೂತಿರ್ತಾರಂತ್ರಿ ಕೆಳಗಡೆಗ್ರಿ. ಇಲ್ಲಿ ಗುಡಿ ಕೆಳಗೆ ನಾವು ಏರಿದ್ವಿಲ್ಲ, ಅಲ್ಲಿ ಕೆಳಗಡೆ ಕೂತಿರ್ತಾರಂತ್ರಿ. ಆವಾಗ ದುರ್ಗಾದೇವಿ ಬಂದು, ನೀವಿಬ್ಬರು ಇಲ್ಲಿ ಕೂತೀರಿ ಮತ್ತು ನನಗೆಲ್ಲಿ ಜಾಗ ಅಂತ ಕೇಳ್ತಾಳಂತ್ರಿ ದುರ್ಗಾ ಪರಮೇಶ್ವರಿ. ಕೇಳಿದ ತಕ್ಷಣವೇ ಆವಾಗ ಮಧ್ವಾಚಾರ್ಯರು ಮತ್ತು ಪರಶುರಾಮ ದೇವ್ರು ಹೇಳ್ತಾರಂತ್ರಿ, ನೀನು ನಿನ್ನಲ್ಲಿ ಅಗಾಧವಾದ ಶಕ್ತಿ ಅದ ತಾಯಿ, ನೀನು ಇಲ್ಲಿ ಕೆಳಗೆ ಬೇಡವಾ, ನೀನು ಯಾವಾಗಲೂ ಎತ್ತರ ಮೇಲೆ ಇರಬೇಕು ಅಂಥೇಳಿ, ನಿನ್ನ ಜಾಗ ಎತ್ತರ ಮೇಲೆ ಅಂಥೇಳಿ ಹೇಳ್ತಾರಂತ್ರಿ. ಹೀಗಾಗಿ ಈ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ಗುಡಿ ಏನದ ದೇವಸ್ಥಾನ ಎತ್ತರ ಮೇಲೆ ಅದ ಅಂಥೇಳಿ ಹೇಳ್ಯಾರ್ರಿ. ಮತ್ತು ನಿಮಗೇನ್ರ ಬೇರೆ ಸ್ಟೋರಿ ಗೊತ್ತಿತ್ತಂದ್ರು ಕಮೆಂಟ್ ಮಾಡಿರಿ, ಅದನ್ನು ಲೈವ್ ಬಂದಾಗ ಡಿಸ್ಕಸ್ ಮಾಡೋಣಂತ್ರಿ. ನೋಡ್ರಿ ಎಷ್ಟು ಚಂದದ ದೇವಸ್ಥಾನ, ಮತ್ತು ದುರ್ಗಾದೇವಿ ಪೂಜಾನೂ ಅಷ್ಟು ಚಂದಾಗಿತ್ರಿ. ಮತ್ತು ಆ ಕಡೆ ಎಲ್ಲ ಏಕಾದಶಿ ಹೂ ಏರಿಸ್ಬಾರ್ದು ಇಂಥವೇನು ಇಲ್ರಿ, ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತಾವ. ಇಲ್ಲಿ ತೀರ್ಥ ಗಂಧ ಮತ್ತು ಉಡಿ ತುಂಬಿದೀವ್ರಿ ನಾವು. ಬ್ಲೌಸ್ ಪೀಸು ಅಕ್ಕಿ ಅಡಿಕೆ ತೊಗೊಂಡು ಹೋಗಿದ್ದೀರಿ ದುರ್ಗಾ ಪರಮೇಶ್ವರಿಗೆ ದುರ್ಗಾದೇವಿ ಗುಡಿ ತುಂಬಲಿಕ್ಕೆ. ಎಷ್ಟು ಶಾಂತದ ರೀ, ಯಾಕಂದ್ರೆ ಹೊರಗೆ ಬ ಭಾಳ ಬಿಸಿಲಿತ್ತು ರೀ, ಹೊರಗೆ ಹೋಗಬೇಕು ಅನ್ನಿಸ್ತಿದ್ದಿಲ್ಲ ನಮ್ಗೆ. ಇಲ್ಲಿ ಕೂತ್ವಿ ಅಂದ್ರೆ ಒಂದು ಇದ್ರೊಳಗೆ ಬಂದ್ವಿ ಅಂದ್ರೆ ಇಲ್ಲೇ ಕೂಡಬೇಕು ಅನ್ನಿಸ್ತಿತ್ತು.
ನೀರು ಕುಡಿ.
ಮಂಗಗಳು ಸತ್ಯಕ್ಕೆ ನೀರು ಕುಡಿಲಿಕ್ಕೆ ಬರ್ತಾವ್ರಿ, ನೀರು ಕುಡಿಸ್ಲಿಕತ್ತಿದ್ರು ನಮ್ಮ ಮನೆಯವರು.
ಹ್ಞೂ, ಕುಡಿ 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 ಪುಟಿ, ನೀರು ಕುಡಿಮ್ಮ.
ನಾ ಅದಕ್ಕೆ ವಿಡಿಯೋ ಮಾಡ್ತೀನಿ ಅಂದ್ರೆ ನೋಡ್ರಿ ಅವಕ್ಕೆ ಹೆಂಗೆ ಗೊತ್ತಾಗ್ತದ, ಎಂಥ ಚಂದ ನೀರು ಕುಡ್ಲಿಕತ್ತಿತ್ರಿ. ನಾ ವಿಡಿಯೋ ಮಾಡ್ತೀನಿ ಅಂದ ಕೂಡ್ಲೇನೆ ಮುಂದೆ ಬರ್ಲಿಲ್ರಿ, ನನ್ನ ನೋಡ್ಕೋತ ಆ ಕಡೆ ಸರ್ಲಿಕತ್ತಿತ್ತು.
ಹ್ಞೂ, ಕುಡಿತ ಕುಡಿಮ್ಮ ಪುಟ, ನೀರು ಕುಡಿ ಅಮ್ಮ.
ಮತ್ತು ನೀರು ಕುಡ್ದಂಗೆ ಮಾಡಿ ಹೋಗೇ ಬಿಡ್ತ್ರಿ ಆ ಕಡೆ.
ನೀರು ನಿಮ್ಮ ಮುಂದೆ ಬರ್ರಿ, ನಿಮ್ಮ ಮುಂದೆ ಬರ್ರಿ, ಏನು ಮುಂದೆ ಬರ್ರಿ.
ಅದರ ಬಟ್ ಏನದ ನೀರು ಚಂದಾಗಿ ಕುಡಿಯೋ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ.
ಇಷ್ಟೇನದ ದುರ್ಗಾದೇವಿ ದರ್ಶನ ಮಾಡಿಕೊಂಡು ಇನ್ನೇನದ ಪಾಜಕಕ್ಕೆ ಹೋಗುದ್ರಿ. ಪಾಜಕ ಉಡುಪಿಯಿಂದ ಹದಿನೈದು ಕಿಲೋಮೀಟರ್ ಒಳಗೆ ಅದ ರೀ. ಪಾಜಕ ಅಂದ ತಕ್ಷಣ ನಿಮಗೆಲ್ಲ ಗೊತ್ತೇ ಇರ್ತದ, ಮಧ್ವಾಚಾರ್ಯರು ಹುಟ್ಟಿ ಬೆಳೆದ ಸ್ಥಳ ಪಾಜಕ.
ಹಾಂ, ಮ್ಯಾಲದ ನೋಡಿ, ಇಲ್ಲದ ನೋಡಿ.
ಇಲ್ಲೇನದ ಮಧ್ವಾಚಾರ್ಯರ ಮೂರ್ತಿ ಸ್ಥಾಪನೆ ರೀ, ದೊಡ್ಡದಾಗಿ ಕಟ್ಲಿಕತ್ತಾರ, ಇನ್ನೂ ನಡ್ದದ್ರಿ ಅಲ್ಲೇ. ಈಗ ಪಾಜಕ ಕ್ಷೇತ್ರ ಬಂತ್ರಿ. ಮತ್ತು ಫಸ್ಟ್ ಫಸ್ಟಿಗೆ ಪಾಜಕ ಕ್ಷೇತ್ರದೊಳಗೆ ನಾವು ಅಲ್ಲಿ ಹೋಮ ಹೋನ ಮಾಡ್ತಾರ್ರಿ, ಅಲ್ಲಿ ಹೊಂಟೀವ್ರಿ ಈಗ ಫಸ್ಟ್. ಇಲ್ಲಿ ಏನದು ದಿನನಿತ್ಯ ಜಾಸ್ತಿ ಮುಂಜಾನೆ ಹೋದಾಗ ಹೋಮ ಆಗಿತ್ತು ನೋಡ್ರಿ ಅಲ್ಲಿ. ಹೋಮ ಹವನ ಏನೇನು ಲಗ್ನ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ನಡೀತಾವ್ರಿ. ದೊಡ್ಡ ಹಾಲ್ ಅದ, ಎಲ್ಲ ಫೆಸಿಲಿಟೀಸ್, ನೀರಿನ ಫೆಸಿಲಿಟೀಸ್ ಎಲ್ಲ ಅದ ರೀ, ಇಲ್ಲಿಯೂ ನಡೀತಾವ. ಹಿಂಗಾಗಿ ಅಲ್ಲಿ ಕಾರ್ಯಕ್ರಮ ಆಲ್ರೆಡಿ ನಡೆದಿದ್ದು ರೀ. ಅಲ್ಲಿಂದ ಇದರ ಬಾಜುಕೆ ಮಧ್ವಾಚಾರ್ಯರು ಹುಟ್ಟಿದ್ದು, ಆಟ ಆಡಿದ್ದು, ಬೆಳೆದದ್ದು ಮನಿ ಅದ ರೀ. ಮತ್ತು ಇಲ್ಲಿ ಏನದ ದೇವಸ್ಥಾನ ನಾವು ಏನು ನೋಡ್ತೀವಲ್ರಿ, ಅದು ಮಧ್ವಾಚಾರ್ಯರ ದೇವ್ರ ಮನಿ, ಅದೇ ಇಲ್ಲಿ ದೇವಸ್ಥಾನ ಆಗ್ಯದ ನೋಡ್ರಿ. ಇಲ್ಲಿ ಹೇಳ್ಯಾರ ಸ್ಟೋರಿ ಅವ್ರ ಕುಲದೇವರು, ಅದನ್ನ ಒಂದ್ಸರಿ ಕೇಳ್ರಿ ನೀವು.
ಇದು ಪಾದಕ ಕ್ಷೇತ್ರ, ಮಧ್ವಾಚಾರ್ಯ ಹುಟ್ಟಿದ ಸ್ಥಳ. ಇದು ಅನಂತ ಪದ್ಮನಾಭ ದೇವಸ್ಥಾನ. ಮಧ್ವಾಚಾರ್ಯ ಕುಲದೇವರು, ಮನೆ ದೇವರು. ಮಧ್ವಾಚಾರ್ಯ ಹುಟ್ಟಿದ ಮನೆ. ಮಧ್ವಾಚಾರ್ಯ ತಂದೆಯವರು ಸಂತಾನದಲ್ಲಿ ಗಂಡು ಮಗ ಆಗಲಿಲ್ಲ. ಅದಕ್ಕಿಂತ ಅವರು ಹನ್ನೆರಡು ವರ್ಷ ಉಡುಪಿ ಹೋಗಿ ಅನಂತೇಶ್ವರನಲ್ಲಿ ಫಲ ಫ್ರೂಟ್ನಲ್ಲಿ ಉಪವಾಸದಲ್ಲಿ ಪ್ರೇಯರ್ ಮಾಡಿ ಪೂಜೆ ಮಾಡಿದರು.
ಹ್ಞೂ
ಆವಾಗ ಅವರಿಗೆ ಅಲ್ಲಿಂದ ವರ ಸಿಕ್ಕಿತು. ಮತ್ತೆ ಮಧ್ವಾಚಾರ್ಯ ಇಲ್ಲಿ ಹುಟ್ಟಿದರು. ಮಧ್ವಾಚಾರ್ಯ ತನ್ ತಂದೆಯವರು ಅವರಿಗೆ ತುಳಸಿ ಕಟ್ಟದ ಒಂದು ಕಲ್ಲುಂಟು, ಅಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ದಾರೆ. ಆ ಟೈಮ್ನಲ್ಲಿ ಕಲ್ಲು ಕಲ್ಲಿನಲ್ಲಿ ಬರಿತಾಯಿದ್ರು.
ಹ್ಞೂ
ಇವಾಗ ಯಾರು ಅಲ್ಲಿ ಬರ್ತಾರೆ, ಅದ್ರ ಮೇಲೆ ಅಕ್ಕಿ ಹಾಕಿ ಅಕ್ಷರಾಭ್ಯಾಸ ಮಾಡ್ತಾರೆ.
ಹಾಂ
ಹೊರಗೆ ಹೋದರೆ ವಾಸುದೇವ ತೀರ್ಥ ಉಂಟು. ಆ ಟೈಮ್ನಲ್ಲಿ ಇದು ಗುಡ್ಡೆ ಕಾಡು, ಎಂಟುನೂರು ವರ್ಷ ಮುಂಚೆ. ಆವಾಗ ನೀರೆಲ್ಲಿ ಸಿಕ್ಕಲಿಲ್ಲ ಇಲ್ಲಿ. ಅದಕ್ಕಿಂತ ಪರಶುರಾಮ ಅವರು ಬಂದವರು ಐದು ಸರೋವರ ಮಾಡಿದ್ದಾರೆ.
ಹ್ಞೂ
ಅದರಲ್ಲಿ ಒಂದು ಇಲ್ಲುಂಟು, ವಾಸುದೇವ ತೀರ್ಥ.
ಹ್ಞೂ
ಅದು ಎದುರಿನಲ್ಲಿ ಮಧ್ವಾಚಾರ್ಯ ಒಂದು ವರ್ಷ ಇರುವಾಗ ಒಂದು ಶೆಟ್ಟರಿಗೆ ಪುಳಿ ಬೀಜ ಕೊಟ್ಟರು, ಅದೊಂದುಂಟು.
ಓಕೆ.
ಅದೇನೆಂದರೆ ಮಧ್ವಾಚಾರ್ಯರು ಅಪ್ಪ ಫಾರ್ಮರ್, ವ್ಯವಸಾಯ ಮಾಡ್ತಾಯಿದ್ದರು. ಅವರ ಬಡವರು ಅವತ್ತು.
ಹ್ಞೂ
ಆವಾಗ ಅವ್ರ ಹತ್ರ ಹಣ ಇಲ್ಲ.
ಹಾಂ
ಸ್ವಲ್ಪ ಹಣ ಒಂದು ಶೆಟ್ರ ಹತ್ರ ತಗೊಂಡಿದ್ರು ಸಾಲ.
ಹ್ಞೂ ಹ್ಞೂ
ಅದು ಕೊಡಲಿಕ್ಕೆ ಸ್ವಲ್ಪ ಹಣ ಕೊಟ್ಟಿದ್ದಾರೆ, ಸ್ವಲ್ಪ ಹಣ ಕೊಡಲಿಲ್ಲ.
ಹ್ಞೂ
ಒಂದಿನ ಶೆಟ್ಟರು ಬರ್ತಾರೆ ಮಧ್ಯಾಹ್ನ ಹೊತ್ತು ಅವ್ರ ಮನೆಗೆ. ಆವಾಗ ಅವ್ರು ಕೇಳ್ತಾರೆ ಹಣ ಕೊಡಲಿಕ್ಕೆ. ಆವಾಗ ಅವ್ರ ಹತ್ರ ಹಣ ಇರೋದಿಲ್ಲ, ಅವರ ಅಪ್ಪ ಹತ್ರ. ಸ್ವಲ್ಪ ಆರ್ಗ್ಯುಮೆಂಟ್ ಮಾಡ್ತಾರೆ.
ಹ್ಞೂ
ಆವಾಗ ಮಧ್ವಾಚಾರ್ಯ ಒಂದೂವರೆ ವರ್ಷ ಹುಡುಗ ಅಲ್ಲಿ ಆಟ ಆಡ್ತಾ ಇದ್ದಾರೆ ಹುಲಿ ಬೀಜ ಕೊಟ್ಟ ಸ್ಥಳದಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಇವಾಗ ಸ್ಟ್ಯಾಚ್ಯೂ ಎಲ್ಲ ಮಾಡಿದ್ದಾರೆ, ನೋಡ್ಬೋದು.
ಹ್ಞೂ ಹ್ಞೂ
ಅವನು ಶೆಟ್ರನ್ನ ಕರೀತಾರೆ. ಶೆಟ್ರು ಅಲ್ಲಿಗೆ ಹೋಗ್ತಾರೆ, ಅವ್ರಿಗೆ ಎರಡು ಬೀಜ ಕೊಡ್ತಾರೆ, ಅವ್ರು ಸ್ಮೈಲ್ ಮಾಡ್ತಾರೆ.
ಹ್ಞೂ
ಶೆಟ್ರು ಕೂಡ ಬೀಜ ತಗೊಂಡು ಸ್ಮೈಲ್ ಮಾಡಿ ಹೋಗ್ತಾರೆ. ಮನೆಗೆ ಹೋಗೋ ಮುಂಚೆ ನೋಡ್ತಾರೆ, ಏನು ಬೇಕಕ್ಕ, ಏನು ಬೇಕಣ್ಣ? ಮನೆಗೆ ಹೋಗೋ ಒಳಗೆ ಹೋಗೋ ಮುಂಚೆ ನೋಡ್ತಾರೆ. ಆವಾಗ ಅದು ಬಂಗಾರ ನಾಣ್ಯ ಆಯಿತು, ಸಾಲೆಲ್ಲ ತೀರ್ತು, ಕುಬೇರ ಆದ.
ಹ್ಞೂ
ಮತ್ತೆ ಬೀಜ ಎಲ್ಲಿ ಬೇಸಾಗಲಿಲ್ಲ.
ಹ್ಞೂ
ಅದಕ್ಕಿಂತ ಅವ್ರಿಗೆ ಮೋಕ್ಷ ಕೂಡ ಸಿಕ್ಕಿತು. ಅದಕ್ಕೆ ಮುಂಚೆ ಹೋದರೆ ಹಾಲು ಮೊಸರಿದ ಒಂದು ಕಲ್ಲುಂಟು, ಒಂದು ದೇವಸ್ಥಾನ ಉಂಟು.
ಹಾಂ.
ಅದು ಭೀಮಾವತಾರದ ಮಧ್ವಾಚಾರ್ಯ ಒರಿಜಿನಲ್ ವಾಯುಪುತ್ರ ಹನುಮಾನ್, ಎರಡನೇ ಅವತಾರ ಭೀಮ, ಮೂರನೇ ಅವತಾರ ಮಧ್ವಾಚಾರ್ಯ, ಅದೊಂದುಂಟು.
ಹ್ಞೂ. ಭೀಮ.
ಮತ್ತು ಹೊರಗೆ ಬಂದು ಲೆಫ್ಟಿಗೆ ಹೋಗಿ ದೇವಸ್ಥಾನ ಉಂಟು. ಇದು ಒಳಗೆ ಅವರು ಮಧ್ವಾಚಾರ್ಯ ಪಾದ ಮೇಲೆ ಮಧ್ವಾಚಾರ್ಯ ಮೂರ್ತಿ ಇಟ್ಟಿದ್ದಾರೆ ವಾದ್ಯರಾಜರು ಮುನ್ನೂರು ವರ್ಷ ಮುಂಚೆ, ಐದು ವರ್ಷ ಮುಂಚೆ ಅದೊಂದುಂಟು.
ಹ್ಞೂ ಹ್ಞೂ.
ಎಲ್ಲ ಕಣ್ಣಲ್ಲಿ ಕನ್ನಡ ಇಂಗ್ಲೀಷ್ನಲ್ಲಿ ಬೋರ್ಡು ಉಂಟು.
ಓ.
ಇದು ಪಾದಕ ಕ್ಷೇತ್ರ.
ಪಾದಕ್ಷೇತ್ರ.
ಈ ಸೈಡ್ ಮೇಲೆ ಹೋದರೆ ಕುಂಜಾರಗಿರಿ, ಈ ಸೈಡ್ ಮೇಲೆ ಹೋದರೆ ಪರಶುರಾಮ ಕ್ಷೇತ್ರ.
ಹ್ಞೂ. ಪರಶುರಾಮ್.
ಇದು ಮೂರು ಕ್ಷೇತ್ರ ಎರಡೂವರೆ ಕಿಲೋಮೀಟರ್ನಲ್ಲಿ ಉಂಟು. ಇದು ಪಾದಕ ಕ್ಷೇತ್ರ.
ಮತ್ತು ಇಲ್ಲಿ ಬಂದ ಭಕ್ತರಿಗೆಲ್ಲ ಮಂತ್ರಾಕ್ಷತೆ ಜೊತೆಗೆ ತೀರ್ಥ ಮಂತ್ರಾಕ್ಷತೆ ಜೊತೆಗೆ ಹುಣಸಿ ಕಪ್ಪನ್ನು ಕೊಡ್ತಾರ್ರಿ. ಇದರ ವಿಶೇಷತೆ ಏನು, ಹುಣಸಿ ಕಪ್ಪದ ವಿಶೇಷತೆ ಏನು ಅಂದ್ರೆ, ಮಧ್ವಾಚಾರ್ಯರು ಸಣ್ಣವರಿದ್ದಾಗ ಅವ್ರ ತಂದೆ ಬಹಳ ಸಾಲ ಮಾಡಿದ್ರಂತ್ರಿ. ಅವಾಗ ಸಾಲಗಾರರು ಬಂದು ಈಗ ನನಗೆ ಬೇಕರಿ ಅಂಥೇಳಿ ಗಲಾಟೆ ಮಾಡ್ಲಿಕತ್ತಾರಂತ, ರೊಕ್ಕ ಬೇಕು ಅಂಥೇಳಿ. ಅವಾಗ ಏನದ, ಮಧ್ವಾಚಾರ್ಯರು ಅವ್ರ ಮನೆಯೊಳಗೆ ಹುಣಸೆ ಹಣ್ಣಿನ ಗಿಡ ಏನಿತ್ತಲ್ರಿ, ಆ ಹುಣಸೆಕಾಯಿಯನ್ನು ತಂದು ಅವ್ರಿಗೆ ಕೊಟ್ ಕೊಡ್ತಾರಂತ. ಕೊಟ್ಟ ಕೂಡಲೇ ದುಡ್ಡಾಗಿರ್ತಾವಂತ್ರಿ ಅವು. ಅದಕ್ಕೆ ಇದು ಒಂದು ಇಷ್ಟು ಶಕ್ತಿ ಅದ ಇದ್ರೊಳಗೆ. ಆಮೇಲೆ ಆ ಗಿಡ ನೆಟ್ಟದ್ದು ಮಧ್ವಾಚಾರ್ಯರೇ, ಆ ಹುಣಸೆ ಹಣ್ಣಿನ ಗಿಡ ನೆಟ್ಟದ್ದು ಮಧ್ವಾಚಾರ್ಯರೇ. ಅದಕ್ಕೆ ಇಂದಿಗೂ ಸಹ ಅಲ್ಲಿ ಯಾರು ಹೋಗ್ತಾರ ಹುಣಸೆ ಕಪ್ಪ ಕೊಡ್ತಾರೆ. ಹುಣಸೆ ಕಪ್ಪ ಹುಣಸೆ ಕಪ್ಪ ಅಂತಂತೀವಿ. ಆ ಹುಣಸೆ ಕಪ್ಪ ಏನದಲ್ಲ ಮನೆ ಒಳಗೆ ತಂದು ಬೀರುದೊಳಗೆ ಇಡುದ್ರಿ. ಇಲ್ಲಿ ನೋಡ್ರಿ ಪುಷ್ಕರಣಿ ತೀರ್ಥ. ಇದೇ ನೋಡ್ರಿ ಹುಣಸೆ ಹಣ್ಣಿನ ಗಿಡ. ಹುಣಸೆ ಹಣ್ಣಿನ ಗಿಡ ಆಗಿನ ಕಾಲಕ್ಕೆ ನೆಟ್ಟದ್ರಿ ಇದು. ಇದೇ ಇದ್ರ ಇದೇ ಗಿಡದ್ದು ಹುಣಸಿ ಕಪ್ಪ ನಮಗೆಲ್ಲ ಕೊಡ್ತಾರೆ ಬಂದವ್ರಿಗೆ, ಭಕ್ತರಿಗೆಲ್ಲ.
ಏ ಇಲ್ಲದ ಹಾಲು ಮತ್ತು ಮೊಸರಿನ ಪಾತ್ರೆ.
ಮತ್ತು ಇನ್ನೂ ಒಂದು ಆಲದ ಮರ ಅದ ರೀ, ಅದರದ್ದು ಒಂದು ಸ್ಟೋರಿ ಅದ. ಆಲದ ಮರ ಅಂತಂದ್ರೆ ಅಂದ್ರೆ ಮಧ್ವಾಚಾರ್ಯರು ಸಣ್ಣವರಿದ್ದಾಗಿಂದನೂ ತಮ್ಮ ಪವಾಡಗಳನ್ನು ತೋರಿಸ್ಕೋತ ಬಂದಾರ್ರಿ. ಅವಾಗೇ ತಂದೆ ತಾಯಿಗೆ ಗೊತ್ತಾಗ್ಲಿಕತ್ತದ್ದು ಒಂದೊಂದು ಒಂದೊಂದು ಪವಾಡಗಳನ್ನು. ಇದು ನೋಡ್ರಿ ಹಾಲು ಮೊಸರಿನ ಜಾಕ್ಣಿ ರೀ. ನಾವು ಹೆಂಗೆ ಮ್ಯಾಲೆ ಪ್ಲೇಟ್ ಮುಸ್ತೇವಲ್ರ, ಆ ಕಲ್ರಿ ಅಷ್ಟು ದೊಡ್ಡದು. ಇವ್ರು ಕೇಳ್ತಾರೆ ತಾಯಿ ಅವರಿಗೆ, ಮತ್ತು ಹಾಲು ಮೊಸರು ಬೆಕ್ಕು ತಿಂದು ಹೋಗ್ತದ, ಮುಚ್ಚಿಟ್ಟು ಬಂದಿಯಲ್ಲ ಅಂತ ಕೇಳ್ತಾರ್ರಿ. ಆಮೇಲೆ ಅವಾಗ ಹಾಂ ನಾ ಮುಚ್ಚಿಟ್ಟು ಬಂದೀನಿ, ಹಾಲು ಮೊಸರು ಮೇಲೆ ಕಲ್ಲು ಮುಚ್ಚಿಟ್ಟು ಬಂದೀನಿ ಅಂತ ಹೇಳಿ ಹೇಳ್ತಾರ್ರಿ ಅವ್ರು. ನೋಡ್ರಿ ಇಷ್ಟು ದೊಡ್ಡ ಜಾಕನ್ರಿ, ಹಾಲಿಂದ ಒಂದು ಮೊಸರಿಂದ ಒಂದು ಅದ ರೀ. ಅದಕ್ಕೆ ತಾಯಿ ಅಂತಾರ, ಇದೇನು ಕಲ್ಲು ಮುಚ್ಚಿ ಬಿಟ್ಟು ಬಂದಿನಂತ ನೀವ ಅಂತಂದು ಬಂದು ನೋಡ್ತಾರ್ರಿ. ಅವ್ರಿಗೆ ನಂಬಲಿಕ್ಕೆ ಆಗಂಗಿಲ್ರಿ ಇದು ಒಟ್ಟ ಇಷ್ಟು ದೊಡ್ಡದು ಸಣ್ಣ ನಾಲ್ಕು ವರ್ಷದ ಕೂಸು ಇದನ್ನು ಹೆಂಗೆ ಇದು ಎತ್ತಿಟ್ಟದ ಅಂಥೇಳಿ ಅವ್ರ ಪವಾಡಗಳನ್ನು ಅವಾಗೇ ತೋರಿಸ್ಕೋತ ಬಂದಾರ್ರಿ ಸಣ್ಣವರಿದ್ದಾಗಿಂದನೇ. ಮತ್ತು ಇದು ಅಲ್ಲದೆ ಮುಂದೆ ಇನ್ನೊಂದು ಆಲದ ಮರದ ಸ್ಟೋರಿನೂ ಅದ, ಅದನ್ನೂ ಹೇಳ್ತೀನಿ ರೀ. ಮತ್ತು ಇದೇನು ಕಲ್ಲು ಅದಲ್ರಿ, ಇಂಥವು ಎರಡು ಕಲ್ಲು, ಒಂದು ಹಾಲಿನ ಕಲ್ಲು, ಒಂದು ಮೊಸರಿನ ಕಲ್ಲು, ಎರಡನ್ನೂ ಮುಚ್ಚಿಟ್ಟು ಬಂದಿರ್ತಾರೆ, ಒಂದು ಹಾಲಿನ ಮೇಲೆ ಒಂದು ಮೊಸರಿನ ಮೇಲೆ ರೀ. ಆಲದ ಮರದ ಕತಿ ಕೇಳೋಣಂತ್ರಿ. ಇವರು ಮಧ್ವಾಚಾರ್ಯರು ಸಣ್ಣವರಿದ್ದಾಗಿಂದೇ ಪವಾಡಗಳನ್ನು ಮಾಡ್ಕೋತ ಬಂದಾರಂತ ಹೇಳಿದ್ ನಾನು. ತಂದೆ ತಾಯಿಗೆ ಆಶ್ಚರ್ಯ ಅನ್ಸೋದ್ರಿ ಇವರು ಪವಾಡಗಳನ್ನು ಕೇಳಿದ ಕೂಡಲೇ. ಆಮೇಲೆ ಬೈತಿರ್ತಾರೆ ಅವರು, ನೀನು ಏನು ಅಂಥೇಳಿ ಹಿಂಗೆ ಮಕ್ಳಿಗೆ ಬೈತೀವಲ್ಲ ಆ ಥರ ಮಧ್ವಾಚಾರ್ಯರು ಸಣ್ಣವರಿದ್ದಾಗ ಅವ್ರ ತಂದೆ ಯಾವುದೋ ಒಂದು ವಿಷಯಕ್ಕೆ ಬೈತಿರ್ತಾರ್ರಿ. ಅವಾಗ ಮಧ್ವಾಚಾರ್ಯರಂತಾರ, ನಾನು ಒಂದು ಸಾಧನೆ ಮಾಡವಿದ್ದೀನಿ ಅಂತ ಹೇಳಿ ಹೇಳ್ತಾರೆ ಅವರು. ಅದಕ್ಕೆ ನಗ್ತಾರ ಅವ್ರು, ಏನು ಸಾಧನೆ ಮಾಡ್ತೀನಿ ನೀನು, ನಿನ್ನ ಕೈಯೊಳಗೆ ಒಣ ಕೋಲ್ ಇಟ್ಕೊಂಡಿಯಲ್ಲ ಅದನ್ನು ಹಚ್ಚಿ ತೋರ್ಸ್ ನೋಡ್, ಗಿಡ ಮಾಡಿ ತೋರ್ಸ್ ನೋಡುನು ಅಂದ್ರೆ ಅಂತ ಅಂದ್ರೆ ಸಾಧನೆ ಮಾಡಿದಂಗೆ ನೀನು ಏನು ಸಾಧನೆ ಮಾಡ್ತೀನಿ ಅನ್ನೋದು ಇದ್ರ ಮೇಲೆ ಗೊತ್ತಾಗ್ತದ ಅಂತಂತಾರ್ರಿ. ಸುಮ್ ಬೈಯಂಗೆ ಬೈತಾರ್ರಿ, ಒಣ ಕೋಲ್ ಏನು ಚಿಗುರ್ತದ ಗಿಡ ಆಗ್ತದ ಅನ್ನೋದು ಅವ್ರದ್ದು. ಅದಕ್ಕೆ ಸಿಟ್ಟಿನೊಳಗೆ ಅಂತಾರ್ರಿ. ಅದಕ್ಕೆ ತಂದೆ ಇದನ್ನ ನನ್ನ ಕೈಯೊಳಗಿದ್ದು ಒಣ ಕೋಲು ಹಚ್ಚಿ ಚಿಗುರಿಸಿ ತೋರಿಸು ಅಂದ್ರು ಅಂತ ತಿಳ್ಕೊಂಡು ಅವರು ಅದನ್ನು ಹಚ್ಚಿ ಚಿಗುರಿಸಿ ಇಷ್ಟು ದೊಡ್ಡ ಗಿಡ ನೋಡ್ರಿ ಇದು ಆಲದ ಮರ. ಅವಾಗ ನ ಅವ್ರಂತಾರ, ನೀನು ಇದನ್ನ ಹಚ್ಚಿ ನೀನು ಏನು ಸಾಧನೆ ಮಾಡ್ತೀಯ ಅಂತ ಹೇಳಿ ಆಗಲೇ ಉತ್ತರ ಕೊಟ್ಟದ್ರಿ. ಮಧ್ವಾಚಾರ್ಯ ಹೇಳ್ತಾರ, ನಾನು ಮಧ್ವ ಮತದ ಸ್ಥಾಪನೆ ಮಾಡ್ಬೇಕಂತೀನಿ ಅಂತ ಹೇಳಿ. ಮತ್ತು ಮಧ್ವ ಮತದ ಸಂಸ್ಥಾಪಕರೂ ಹೌದ್ರಿ ಮಧ್ವಾಚಾರ್ಯರು. ಅವರು ಹೇಳಿದಂತೆ ನಡೆದುಕೊಂಡವರು ಮಧ್ವಾಚಾರ್ಯರು. ಮಧ್ವ ಮತದ ಸ್ಥಾಪನೆ ಸಂಸ್ಥಾಪಕ ಇವರೇ ರೀ. ಹಿಂಗಾಗಿ ಅದು ಕೋಲು ಒಂದು ದಿನಕ್ಕೆ ದಿನಕ್ಕೆ ದೊಡ್ಡದು ಚಿಗುರಿ ದೊಡ್ಡ ಆಲದ ಮರ ಆಗ್ತದ. ತಂದೆಗೆ ಆಶ್ಚರ್ಯ ಆಗ್ತದ. ಆವಾಗ ನನಗೆ ಹುಟ್ಟಿದ ಮಗ ಸಾಮಾನ್ಯನಲ್ಲ ಅಂಥೇಳಿ ಅವ್ರಿಗೆ ಗೊತ್ತಾಗ್ತದ. ಹಿಂಗೆ ಸಾಕಷ್ಟು ಅವರಿ ಮಧ್ವಾಚಾರ್ಯರು ಅವ್ರದ್ದು ಬುಕ್ ಪಾಜಕ ಕ್ಷೇತ್ರದ ಮಹಿಮಾ ನೀವು ನೋಡಿದ್ರೆ ಅಂದ್ರೆ ಗೊತ್ತಾಗ್ತದ. ಹಿಂಗೆ ಸಾಕಷ್ಟು ಅವರು ಏನೇನು ಮಾಡ್ಯಾರ ಅಂಥೇಳಿ ಎಲ್ಲಾನೇ ಅದ ರೀ. ನೋಡ್ರಿ ಇಷ್ಟು ದೊಡ್ಡ ಆಲದ ಮರ. ಮತ್ತು ಇವನ್ನೆಲ್ಲ ನಾವು ನೋಡ್ತೀವಿ ಕೇಳ್ತೀವಿ ಅಂದ್ರೆ ನಮ್ಮದು ಎಲ್ಲೇ ಒಂಚೂರು ಹಿಂದಿನ ಜನ್ಮ ಪೂರ್ವ ಜನ್ಮ ಪುಣ್ಯ ಅದ ಅಂತ ಅನಿಸ್ತದ್ರಿ.
ಮತ್ತು ಅದನ್ನು ಮಧ್ವಾಚಾರ್ಯರು ನೆಟ್ ನೆಟ್ಟ ಗಿಡವನ್ನು ನೋಡ್ತೀವ್ರಿ. ಮತ್ತು ಅವರು ನೆಟ್ಟ ಹುಣಸೆ ಗಿಡವನ್ನು ನೋಡುದಲ್ಲದೆ ಹುಣಸೆ ಕಪ್ಪನೂ ಅಲ್ಲಿಂದ ತೊಗೊಂಡು ಬರ್ತೀವಿ ಅಂತಂದ್ರೆ ಖರೇನೆ ಎಲ್ಲೋ ಒಂಚೂರು ಭಾಗ್ಯ ಅದ ಅಂತ ಅನಿಸ್ತದ. ಅಲ್ಲಿ ಹೋದ ಕೂಡಲೇ ಏನೋ ಒಂದು ಪಾಸಿಟಿವ್ ವೈಬ್ಸು ಮತ್ತು ಇನ್ನೂ ಸಾಕಷ್ಟು ತಿಳಿದುಕೊಳ್ಳುವ ಇರ್ತಾವ್ರಿ. ಇಲ್ಲಿ ಯಾರು ಇದ್ದಿದ್ದಿಲ್ಲ ಅಷ್ಟು ಹೇಳೋರು ಇರ್ತದ. ಒಂದು ಕ್ಷೇತ್ರದ ಮಹಿಮೆ ಎಷ್ಟು ಇರ್ತಾವ. ಅದಕ್ಕೆ ನೋಡ್ರಿ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳಿ ಹೇಳ್ತಾರೆ. ನಾವು ಎಲ್ಲೆಲ್ಲೋ ಎದಕ್ಕೆದಕ್ಕೋ ರೊಕ್ಕ ಖರ್ಚು ಮಾಡುವುದಕ್ಕಿಂತ ನಾವು ತಿಳಿದುಕೊಳ್ಳೋದು ಸಾಕಷ್ಟು ಅದ. ನಮ್ಗೆ ಅದೇ ಅನಿಸ್ತದ ಅಲ್ಲಿ ಹೋದಾಗ, ಇಲ್ಲಿದೆಲ್ಲ ಏನೋ ಇನ್ನೂ ಅದಲ್ಲ ಸಾಕಷ್ಟು ಅಂಥೇಳಿ. ಅದಕ್ಕೆ ಅಲ್ಲಿ ಬುಕ್ ತೊಗೊಂಡು ಬಂದೀನಿ ರೀ. ಅದನ್ನು ಓದಿ ಇನ್ನೂ ಹೆಚ್ಚು ನನಗೆ ತಿಳಿದಷ್ಟು ನಾನು ನಿಮ್ಮ ಮಾಹಿತಿಯನ್ನು ಕೊಡ್ತೀನಿ ರೀ. ಇಷ್ಟು ಮಾಡಿ ನಾವು ಹೊಂಟೀವ್ರಿ. ಮುಂದೆ ನೋಡ್ರಿ, ಮಧ್ವಾಚಾರ್ಯರದು ಇನ್ನೊಂದು ಪಾದವನ್ನು ನೋಡ್ತೀವಿ ನಾವು.
ಹುಣಸಿ ಗಿಡ.
ಒಂದು ಪಾದ ಇಲ್ಲದ ರೀ, ಇನ್ನೊಂದು ಪಾದವನ್ನು ಅಲ್ಲಿ ಹೋಗು ಮುಂದೆ ದಾರಿ ಒಳಗೆ ಅದೊಂದು ಚೂರು ದೂರ ಅದ ರೀ, ಅದೊಂದು ಪಾದ, ಎರಡು ಪಾದಗಳು ಅವ ರೀ. ಈಗ ಇಲ್ಲಿ ದೇವಸ್ಥಾನ ಅಂತೇಳಿ ಇವ್ರೇನು ಪೂಜೆ ಮಾಡ್ತಾರೆ ನೋಡಿ, ಹಿಂಗೆ ತೋರಿಸ್ತೀನಿ ರೀ. ಇಲ್ಲಿ ಈ ಪಾಜಕ ಕ್ಷೇತ್ರದೊಳಗೆ ಇಲ್ಲೇ ಅದ ರೀ ಒಂದು. ಇನ್ನೂ ಒಂದು ಒಂದು ಅರ್ಧ ಕಿಲೋಮೀಟ್ರದ ಮೇಲೆ ಇನ್ನೂ ಒಂದು ಅದ ರೀ. ನೋಡ್ರಿ, ಈ ಪಾದ ರೀ ಇಲ್ಲೇ ಅದ ರೀ. ಇದು ಪೂಜೆ ಏನು ಮಾಡ್ತಾರಲ್ರಿ ಮಧ್ವಾಚಾರ್ಯದು ಒಂದು ಪಾದಕ್ಕೆ ಅದ ರೀ ಇಲ್ಲಿ.
ಶ್ರೀ ಮಧ್ವಾಚಾರ್ಯರ ಬಾಲ್ಯದಲ್ಲಿ ಮಣಿಮಂತ ರಾಕ್ಷಸನನ್ನು ಸಂಹರಿಸಿದ ಸ್ಥಳ.
ಇಲ್ಲಿ ನೋಡ್ರಿ, ಒಂದು ರಾಕ್ಷಸ ಮಣಿವಂತ ರಾಕ್ಷಸನನ್ನು ಸಂಹಾರ ಮಾಡಿದ ಸ್ಥಳ ಮತ್ತು ಅದರ ಜೊತೆಗೆ ಮಧ್ವಾಚಾರ್ಯರ ಪಾದಗಳು ನೋಡ್ಲಿಕ್ಕೆ ಸಿಗ್ತಾವ್ರಿ. ಕ್ಲಿಯರ್ ಅದ ರೀ, ಇದೇನು ಕೆತ್ತಣೆ ಅಲ್ಲ ಏನೂ ಅಲ್ರಿ. ಇದು ಒಂದು ಅರ್ಧ ಕಿಲೋಮೀಟರ್ ನಂತರ ರೀ ಪಾಜಕದಿಂದ ವಾಪಸ್ ಬರೋ ಹೊತ್ನ್ಯಾಗ ಅಲ್ಲಿ ಸಿಗ್ತಾವ್ರಿ. ಇಲ್ಲಿ ಯಾರು ಇರುವುದಿಲ್ರಿ, ಕೀ ಹಾಕಿ ಬಿಟ್ಟಾರ. ಸ್ವಲ್ಪ ಲಕ್ಷ ಕೊಟ್ಟು ನೋಡ್ರಿ, ಕಾಣಿಸ್ತದ. ಇಷ್ಟಾದ್ಮೇಲೆ ನಾವು ವಾಪಸ್ ಉಡುಪಿಗೆ ಬಂದು ಮಂಗಳೂರಿಗೆ ಹೊಂಟಿವ್ರಿ. ಮದ್ವೆಗೆ ಬಂದಿದ್ವಿ ನಾವು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಯಾರ್ದು?
ಹೋಗು.
ಹಾ.